They don't hate you, they envy you. Why people might seem jealous. ಅವರು ನಿಮ್ಮನ್ನ ದ್ವೇಷಿಸೋದಿಲ್ಲ, ಅವ್ರು ನಿಮ್ಮನ್ನ ನೋಡಿ ಅಸೂಯೆ ಪಡ್ತಾರೆ. ಜನರು ಯಾಕೆ ಅಸೂಯೆ ಪಡ್ತಾರೆ? Hello friends, I am Doctor Nisha. Today let's talk about something interesting, jealousy. We all have felt it, maybe even seen it directed at ourselves. But what if someone's jealousy isn't about bringing you down? Let's explore why people might be secretly admiring what you've got going on, even if it doesn't seem that way. ನಾವೆಲ್ಲರೂ ಇದನ್ನ ಅನುಭವಿಸಿದೀವಿ. ಬಹುಶಃ ಅದು ನಮ್ಮ ಮೇಲೆ ಡೈರೆಕ್ಟ್ ಆಗಿ ಆಗಿರೋದನ್ನು ನಾವು ನೋಡಿರ್ಬೋದು. ಆದ್ರೆ ಯಾರೊಬ್ರು ಅಸೂಯೆನು ನಿಮ್ಮನ್ನ ಲೋವರ್ ಮಾಡಲ್ಲ, ಕೆಳಗಿಳ್ಸಲ್ಲ ಅಂತ ಇವತ್ ನಾನಂದ್ರೆ ಒಪ್ಪಕ್ ರೆಡಿ ಇದ್ದೀರಾ ಫ್ರೆಂಡ್ಸ್? ನೀವ್ ಏನ್ ಮಾಡ್ತಾ ಇದ್ದೀರಾ ಎಂಬುದನ್ನ ಜನರು ಸೀಕ್ರೆಟ್ ಆಗಿ, ರಹಸ್ಯವಾಗಿ ಅಡ್ಮೈರ್ ಮಾಡ್ತಿದ್ದಾರೆ, ಮೆಚ್ತಾ ಇದ್ದಾರೆ ಅಂತ ಅನ್ನೋ ಮೀನಿಂಗ್ ಅದು. ಇದು ಏನು ಅಂತ ಅನ್ನೋದನ್ನ ಸೆವೆನ್ ಪಾಯಿಂಟ್ ಆಗಿ ಇವತ್ತಿನ ಎಪಿಸೋಡ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಸೊ ಕಡೆವರೆಗೂ ತಪ್ಪದೆ ವಾಚ್ ಮಾಡಿ. Point number one, you own your light. You confidently share your passion and your talent. That glow inspires others even if they don't quite have the courage to do the same. ನಿಮ್ಮ ಬೆಳಕನ್ನು ನೀವು ಹೊಂದಿದ್ದೀರಾ, ನೀವು ಕಾನ್ಫಿಡೆಂಟ್ ಆಗಿರ್ತೀರಾ, ಪ್ರತಿಭೆನ ಹೊಂದಿರ್ತೀರಾ, ನೀವು ಅದನ್ನ ವಿಶ್ವಾಸದಿಂದ ಎಲ್ಲರ ಜೊತೆ ಹಂಚ್ಕೋತೀರಾ. ನಿಮ್ಮ ಮೇಲೆ ಜಲಸಿ ಇರೋರು ಅಥವಾ ನಿಮ್ಮನ್ನ ಸೀಕ್ರೆಟ್ಲಿ ಅಡ್ಮೈರ್ ಮಾಡೋರು ಅದೇ ರೀತಿ ಮಾಡಲು ಸಾಕಷ್ಟು ಧೈರ್ಯವನ್ನು ಹೊಂದಿಲ್ದಿದ್ರು ಸಹ ಆ ನಿಮ್ ಗ್ಲೋ ಇದೆಯಲ್ಲ, ಅದು ಅವರಿಗೆ ಆಕ್ಚುಲಿ ಸ್ಫೂರ್ತಿ ನೀಡುತ್ತೆ. ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು, you hustle. Hard work shows. People see your dedication and results, and that can spark a wish I had that drive feeling. ನೀವು ಕಠಿಣ ಪರಿಶ್ರಮ ಮಾಡ್ತೀರಾ, ನಿಮ್ಮ ಕಠಿಣ ಪರಿಶ್ರಮವು ನಿಮ್ಗೆ ಫಲ ನೀಡುತ್ತೆ ಅಲ್ಲ. ಆದ್ರೆ ನಿಮ್ಮ ಸೀಕ್ರೆಟ್ಲಿ ಅಡ್ಮೈರ್ ಮಾಡೋ ಜನಗಳಿರ್ಬೋದು, ಸೂಪರ್ಫಿಷಿಯಲಿ ಜಲಸಿನ ತೋರಿಸೋರಿರ್ಬೋದು, ಅವರು ನಿಮ್ಮ ಸಮರ್ಪಣೆ ಮತ್ತು ಆ ಫಲಿತಾಂಶಗಳನ್ನ ನೋಡ್ತಾ ಇರ್ತಾರೆ. ಅವ್ರು ನಿಮ್ಮನ್ನ ಸೀಕ್ರೆಟ್ ಆಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಮತ್ತು ಅದು ಅವರಲ್ಲಿ ಓ ಗಾಡ್, ನಾನ್ ಈ ತರ ಮಾಡ್ತಿದ್ರೆ, ನನಗೆ ಈ ಡ್ರೈವ್ ಇರ್ತಿದ್ರೆ ಅಂತ ಇರೋ ಮನೋಭಾವನೆನ ಅವರಲ್ಲಿ ಹುಟ್ ಹಾಕ್ಬೋದು. ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು, you set boundaries. You prioritize your well being and say no when you need to. This strength might make others question if they are doing the same for themselves. ನೀವು ಒಂಥರ ಬೌಂಡ್ರಿನ ಅಥವಾ ಒಂಥರ ಗಡಿಗಳನ್ನ ನಿಮ್ಗೆ ಹಾಕೊಂಡಿದ್ದೀರಾ, ನೀವು ನಿಮ್ಮ ಯೋಗಕ್ಷೇಮನ ನೋಡ್ಕೋತೀರಾ, ನಿಮ್ಮ ಹೆಲ್ತ್ಗೆ ಇಂಪಾರ್ಟೆನ್ಸ್ ಕೊಡ್ತೀರಾ, ನೀವು ನಿಮ್ಮ ಪರ್ಸನಲ್ ಲೈಫ್ಗೆ ಇಂಪಾರ್ಟೆನ್ಸ್ ಕೊಡ್ತೀರಾ, ನಿಮ್ಗೆ ಅಗತ್ಯವಿರುವಾಗ ನೋ ಅಥವಾ ಬೇಡ ಅಂತ ನೀವು ಹೇಳ್ತೀರಾ. ಈ ತರ ಇರೋ ನಿಮ್ಮ ಶಕ್ತಿಯು ನಿಮ್ಮನ್ನ ಸೀಕ್ರೆಟ್ಲಿ ಅಡ್ಮೈರ್ ಮಾಡೋರು ಅಥವಾ ನಿಮ್ಮ ಮೇಲೆ ಜಲಸಿಯಿಂದ ನೋಡೋರು ನಾವು ಇದೇ ತರ ಮಾಡ್ತಿದ್ರೆ ಅಂತ ಪ್ರಶ್ನೆ ಮಾಡೋ ತರ ಮಾಡ್ಬೋದು. Point number four, you embrace your flaws. You are real, you are authentic, and that liability is magnetic. It shows others it's okay not to be perfect. ನೀವು ನಿಮ್ಮ ನ್ಯೂನ್ಯತೆಗಳನ್ನ ಸ್ವೀಕರಿಸ್ತೀರಾ, ನೀವು ಒಬ್ಬ ವಾಸ್ತವಿಕ ವ್ಯಕ್ತಿಯಾಗಿರ್ತೀರಾ, ನೀವು ವಿಶ್ವಾಸಾರ್ಹರಾಗಿರ್ತೀರಾ ಮತ್ತು ನಿಮ್ಮ ಈ ತರ ಪರ್ಸನಾಲಿಟಿ ಇದೆಯಲ್ಲ, ಈ ತರ ಹೊಣೆಗಾರಿಕೆ ಇರೋ ಪರ್ಸನಾಲಿಟಿ ಅವ್ರಿಗೊಂಥರ ಕಾಂತಿಯುತವಾಗಿ ಕಾಣ್ಬೋದು ಅಥವಾ ಮ್ಯಾಗ್ನೆಟಿಕ್ ಆಗಿ ಕಾಣ್ಬೋದು. ಇದು ಇತರರಿಗೆ ಪರಿಪೂರ್ಣವಾಗದಿರುವುದು ಸರಿ ಅಂತಾನು ತೋರಿಸುತ್ತೆ. ನಿಮ್ ಈ ತರ ಇರೋ ಕ್ಯಾರೆಕ್ಟರ್ ಇದೆಯಲ್ಲ, ಅದು ಓಕೆ, ನಾನು ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಇಲ್ಲ, ಇಂಪರ್ಫೆಕ್ಷನ್ ಅಲ್ಲೂ ಅಟ್ರಾಕ್ಷನ್ ಇದೆ ಅಂತ ಹೇಳೋ ಮೆಸೇಜ್ ನಿಮ್ ಮೂಲಕ ಅವ್ರಿಗೆ ಕನ್ವೆ ಆಗುತ್ತೆ. Point five, you lift others up. You celebrate the wins of those around you. This generosity might make some wonder why they don't do the same more often. Point number five ಬಂದ್ಬಿಟ್ಟು, ನೀವು ಇತರರನ್ನ, ನಿಮ್ ಜೊತೆ ಇರೋರ್ನ, ನಿಮ್ ಫ್ರೆಂಡ್ಸ್ ಇರ್ಬೋದು, ನಿಮ್ ಫ್ಯಾಮಿಲಿ ಸರ್ಕಲ್ ಇರ್ಬೋದು, ಯಾರೋ ಇರ್ಬೋದು, ನೀವು ಇತರರನ್ನು ನೀವು ಮೇಲಕ್ಕೆತ್ತೀರಾ. ನಿಮ್ಮ ಸುತ್ತಮುತ್ತಲಿರೋರ ವಿಜಯಗಳನ್ನ, ವಿಕ್ಟ್ರೀಸ್ನ ನೀವು ಸೆಲೆಬ್ರೇಟ್ ಮಾಡ್ತೀರಾ, ನೀವು ಆಚರಿಸ್ತೀರಾ. ಅವ್ರಿಗೇನೋ ಒಳ್ಳೇದಾಯ್ತು ಅಂದ್ರೆ ಓ ನಿಮ್ಗೆ ಆದಂಗೆ ಅಷ್ಟು ಸಂತೋಷದಿಂದ ನೀವು ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ತೀರಾ. ಆ ತರ ಕ್ಯಾರೆಕ್ಟರ್ ಇರುತ್ತೆ ನಿಮ್ದು. ಈ ಔದಾರ್ಯವು ಕೆಲವು ಜನರಲ್ಲಿ ಆಶ್ಚರ್ಯವನ್ನ ಉಂಟು ಮಾಡ್ಬೋದು. ಯಾಕೆ ಅವರು ನಿಮ್ ತರ ಮಾಡಕ್ ಆಗ್ತಿಲ್ಲ ಅಂತ ಅವ್ರು ಯೋಚನೆ ಮಾಡೋ ತರ ಆಗ್ಬೋದು. Point number six, you keep learning. You are always growing, never afraid to take on a new challenge. This lifelong learning spirit can be inspiring, right? Point number six ಬಂದ್ಬಿಟ್ಟು, ನೀವು ಲೈಫ್ ಅಲ್ಲಿ ಕಲಿತಾನೆ ಇರ್ತೀರಾ, ನೀವು ಯಾವಾಗ್ಲೂ ಬೆಳಿತಾ ಇರ್ತೀರಾ, ಹೊಸ ಸವಾಲ್ಗಳನ್ನ ತಗೋತೀರಾ, ಯಾವುದಕ್ಕೂ ನೀವು ಹೆದ್ರಲ್ಲ. ಈ ತರ ಎಲ್ಲ ಕ್ಯಾರೆಕ್ಟರ್ ನಿಮ್ದಿರುತ್ತೆ. ಈ ಜೀವನ ಪರ್ಯಂತ ಕಲಿಯುವ ಮನೋಭಾವ ಇದೆಯಲ್ಲ, ಅದು ನಿಮ್ ಮೇಲೆ ಆ ಜಲಸ್ ಮಾಡ್ತಿರೋ ಜನಗಳಿಗೆ ಒಂಥರ ಸ್ಫೂರ್ತಿದಾಯಕ ಆಗ್ಬೋದು. ಅವ್ರು ಅದನ್ನ ಸೀಕ್ರೆಟ್ಲಿ ಅಡ್ಮೈರ್ ಮಾಡ್ತಿರ್ಬೋದು. ಪಾಯಿಂಟ್ ನಂಬರ್ ಸೆವೆನ್ ಬಂದ್ಬಿಟ್ಟು, you believe in yourself. Deep down you know your worth. This confidence radiates outward and sometimes it can be a wake-up call for others to find their own. ನೀವು ನಿಮ್ಮನ್ನ ನಂಬಿರ್ತೀರಾ, ನಿಮಗೆ ನೀವು ಯಾರು ಅಂತ ಗೊತ್ತಿರುತ್ತೆ, ಆಳವಾಗಿ ನಿಮ್ಮ ಮೌಲ್ಯ ನಿಮಗೆ ತಿಳಿದಿರುತ್ತೆ, ನಿಮ್ಮ ವಿಶ್ವಾಸ ಇದೆಯಲ್ಲ, ಆತ್ಮವಿಶ್ವಾಸ ಇದೆಯಲ್ಲ, ಅದು ಬಾಹ್ಯವಾಗಿ ಹೊರ ಹೊಮ್ಮುತ್ತೆ, ಅದು ರೇಡಿಯಂಟ್ ಆಗಿರುತ್ತೆ. ಮತ್ತು ಕೆಲವೊಮ್ಮೆ ನಮ್ಮ ಮೇಲೆ ಈ ತರ ಜಲಸಿಂದ ನೋಡೋ ವ್ಯಕ್ತಿಗಳು ಅಥವಾ ನಮ್ಮನ್ನ ಸೀಕ್ರೆಟ್ಲಿ ಅಡ್ಮೈರ್ ಮಾಡೋ ಜನಗಳು, ಇವರೆಲ್ಲ ತಮ್ಮ ಸ್ವಂತ ಮೌಲ್ಯನ ಕಂಡ್ಕೊಳ್ಳಕ್ಕೆ ಅದೊಂದು ಎಚ್ಚರಿಕೆಯ ಕರೆಯಾಗೂ ಇರ್ಬೋದು. Remember, jealousy can sometimes be disguised form of admiration. So keep shining, keep being you, and who knows, you might just inspire someone to embrace their own light. ನೆನಪಿಡಿ, ಅಸೂಯೆಯು ಕೆಲವೊಮ್ಮೆ ಮೆಚ್ಚುಗೆಯ ವೇಷ ರೂಪವಾಗಿರಬಹುದು. ಆದ್ರಿಂದ ನೀವು ಯಾವತ್ತೂ ಹೊಳೆಯುತ್ತೀರಿ, ನೀವಾಗಿಯೇ ಇರಿ. ಮತ್ತು ಯಾರು ಗೊತ್ತು, ನೀವು ಯಾರೋ ಇತರರನ್ನ ಅವರ ಸ್ವಂತ ಬೆಳಕನ್ನ, ಅವರ ಇನ್ನರ್ ಶೈನ್ ಅನ್ನ ಸ್ವೀಕರಿಸಲು ಅಥವಾ ನೋಡ್ಕೊಳ್ಳಲು ನೀವು ಇನ್ಸ್ಪೈರಿಂಗ್ ಆಗಿರ್ಬೋದು. Have you ever realised someone might secretly admiring you? Share your thoughts in the comments below. Thank you so much. Happy ಆಗಿರಿ, ಹೆಲ್ದಿ ಆಗಿರಿ. Stay happy and healthy. Bye.